ಹಲೋ ಎಲ್ರಿಗೂ ನಮಸ್ಕಾರ. ಎಂಥ ಮ್ಯಾಚ್ ಗುರು, ಲಿಟ್ರಲಿ ಮಾತೇ ಬರ್ತಿಲ್ಲ ಅಂತಾರೆ ಹೇಳ್ಬೋದು ಖುಷಿಗೆ. ಸೊ ಕೊನೆ ತನಕನೂ ಕೂಡ ಮ್ಯಾಚ್ ಬಾಯಿಗೆನೆ ಬಂದಿತ್ತು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಕೊನೆ ಬಾಲ್ ಮಾಡೋ ತನಕನೂ ಕೂಡ ಕ್ಯೂರಿಯಾಸಿಟಿ ಇತ್ತು ಮ್ಯಾಚ್ನಲ್ಲಿ, ಮ್ಯಾಚ್ ಯಾರ ಕಡೆ ಹೋಗುತ್ತೆ ಅಂತ. ಸೊ ಒಂಥರ ಅಬ್ಸಲ್ಯೂಟ್ ಸಿನಿಮಾ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇತ್ತು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ ಅಂತೂ ಕೊನೆಗೊನೆಗಂತೂ CSK ಕಡೆನೇ ಹೋಗಿತ್ತು. ಅದನ್ನು ಕಮ್ ಬ್ಯಾಕ್ ಮಾಡಿ ಕೊನೆಗೂ ಲಾಸ್ಟ್ ಓವರ್ನಲ್ಲಿ ಮತ್ತೊಮ್ಮೆ ಯಶ್ ದಯಾಳ್ ಅವರೇ ನಮಗೆ ವಿನ್ನನ್ನು ತಂದು ಕೊಟ್ಟರು ಅಂತಲೇ ಹೇಳ್ಬೋದು. ಎಂಥ ಮ್ಯಾಚ್ ಇದು. ಸೊ ಲಾಸ್ಟ್ ಇಯರ್ ಥರನೇ ರೋಮಾಂಚಕವಾದ ಪಂದ್ಯ ಅಂತಲೇ ಹೇಳ್ಬೋದು. ಸೊ ಕೊನೆ ತನಕನೂ ಟ್ವಿಸ್ಟ್ ಆ್ಯಂಡ್ ಟರ್ನ್ ಇತ್ತು ಮ್ಯಾಚ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಜಡೇಜಾ ಆಲ್ಮೋಸ್ಟ್ ಫಿನಿಶ್ ಮಾಡಿದ್ರು. ಸೊ ನಮ್ಮ ಫೀಲ್ಡಿಂಗ್ ಕೂಡ ಇವನ್ ವರ್ಸ್ಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಆದರೂ ಕೂಡ ಎಂಥ ವಿನ್ ಬಂತು. RCB bowling ಅಂತೂ ಪ್ರೆಷರನ್ನು ಒಳ್ಳೆ ಹ್ಯಾಂಡಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಸಣ್ಣದಾಗಿ ನೋಡೋಣ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ. ನನಗದು ತುಂಬಾ ಖುಷಿಯಾಗಿದೆ ಈ ಮ್ಯಾಚನ್ನು ನೋಡಿ. ಸೊ RCB ಅಭಿಮಾನಿಗಳೆಲ್ಲರಿಗೂ ಕೂಡ ಕೇಳಿದ್ರೆ ಇದೇ ಮಾತು ಹೇಳ್ತಾರೆ ಖಂಡಿತವಾಗ್ಲೂ, ಆ ಥರ ಇತ್ತು. ಸೊ ಮ್ಯಾಚ್ನಲ್ಲಿ ಏನಾಯ್ತು ಅಂತ ನೋಡೋಣ. ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟು ಪಕ್ಕ, ಆದರೂ ಕೂಡ ಒಂದು ಸಣ್ಣ ವಿಡಿಯೋ ಹಾಕೋಣ ಇವತ್ತು. ಸೊ RCBಗೆ ಮತ್ತೊಮ್ಮೆ ಟಾಸ್ ಸೋಲ್ತಾರೆ ಪತಿದಾರು. ಬಾಲಿಂಗ್ CSK bowling ಆಯ್ಕೆ ಮಾಡ್ಕೊಳ್ಳುತ್ತೆ, RCBಗೆ ಬ್ಯಾಟಿಂಗ್ ಸಿಗುತ್ತೆ. ಎಂತ ಆರಂಭ ಸಿಗುತ್ತೆ ಜಾಕೋಬ್ ಬೆಥೆಲ್ ಮತ್ತು ವಿರಾಟ್ ಕೊಹ್ಲಿ ಅವರಿಂದ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆನೆ ಗೈದ್ಬಿಟ್ರು ಅಂತಲೇ ಹೇಳ್ಬೋದು ಪವರ್ ಪ್ಲೇನಲ್ಲಿ. ಸೊ ಬೆಂಕಿ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅಂತಲೂ ಅಗ್ರೆಸಿವ್ ಆಗಿನೇ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರ್ಯಾರು ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಿದ್ರು ಅವ್ರಿಗೆ ಉತ್ತರ ಕೊಡೋದಕ್ಕೆ ಆಡೋ ರೀತಿ ಇತ್ತು ಅಂತಲೇ ಹೇಳ್ಬೋದು. ಸೊ ಮೊದಲು ಜಾಕೋಬ್ ಬೆಥೆಲ್ ಸ್ಟಾರ್ಟ್ ಮಾಡ್ತಾರೆ. ಮೊದಲು ಅವ್ರನ್ನೆಲ್ಲ 3 ಬೌಂಡ್ರಿ ಮುಖಾಂತರ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಿಲ್ಲೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬರುತ್ತೆ ಬೆಥೆಲ್ ಅವರಿಂದ. ಅದಕ್ಕೆ ಅಷ್ಟೇ ಸಪೋರ್ಟಿವ್ ರೋಲ್ ಆಗಿ ವಿರಾಟ್ ಕೊಹ್ಲಿ ಅವರು ಸಖತ್ ವಿರಾಟ್ ರೂಪ ತಾಳಿದ್ರು ಅಂತಲೇ ಹೇಳ್ಬೋದು. ಸೊ ಕ್ರಿಟಿಕ್ಸ್ಗೆಲ್ಲ ಏನು ಉತ್ತರ ಕೊಟ್ಟರು ಅಂತಲೇ ಹೇಳ್ಬೋದು. ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾ ಇದ್ರು, ಅದಕ್ಕೆ ತಕ್ಕನಾಗಿ ಫಾಸ್ಟ್ ಆಗಿನೇ ಇವತ್ತು ಬ್ಯಾಟ್ ಬೀಸಿದ್ರು ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದು. ಸೊ ಆರಂಭದಿಂದಲೇ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡಿತಿರುವ ವಿರಾಟ್ ಕೊಹ್ಲಿ ಅವರು ಆಮೇಲೆ 50 ಕೂಡ ಕಂಪ್ಲೀಟ್ ಮಾಡ್ತಾರೆ. ಮೊದಲು ಜಾಕೋಬ್ ಬೆಥೆಲ್ ಅವರು ತಮ್ಮ 50ಯನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ 97 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತಿದ್ದು, ಇದನ್ನ ಪತಿರಾಣ ಎಂಡ್ ಮಾಡ್ತಾರೆ. ಜಾಕೋಬ್ ಬೆಥೆಲ್ 55 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ RCB 97ಕ್ಕೆ ಒಂದು ವಿಕೆಟ್ ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಕೂಡ ವಿರಾಟ್ ಕೊಹ್ಲಿ ಅವರ ಅಗ್ರೆಸಿವ್ ಬ್ಯಾಟಿಂಗ್ ಮುಂದುವರಿಯುತ್ತೆ. ಮಿಡ್ಲ್ ಅವರ್ಸ್ನಲ್ಲೂ ಕೂಡ ಇವತ್ತು ಅಗ್ರೆಸಿವ್ ವಿರಾಟ್ ಕೊಹ್ಲಿ ನೋಡೋದಕ್ಕೆ ಸಿಗ್ತಾರೆ. ಅವರು ಕೂಡ 62 ರನ್ ಹೊಡೆದು ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ ಸ್ಯಾಮ್ ಕರನ್ ಅವರ ಸ್ಲೋ ಬಾಲ್ಗೆ. ಸೊ 5 ಬೌಂಡ್ರಿ ಹಾಗೂ 5 ಸಿಕ್ಸ್ ಸಹಿತ 33 ಬಾಲ್ನಲ್ಲಿ 62 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ RCB run ವೇಗ ಕೂಡ ಕುಸಿತ ಆಗುತ್ತೆ. ಹಾಗೆಯೇ ವಿಕೆಟ್ಸ್ಗಳು ಕೂಡ ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪಡಿಕಲ್ ಅವರ ಸ್ಟ್ರಗಲ್ ಮಾಡ್ತಾ ಇದ್ರು, ಅವರ ಇನ್ನಿಂಗ್ಸ್ ಕೂಡ 17 ರನ್ಗೆ ಎಂಡ್ ಆಗುತ್ತೆ. ಇನ್ನು ಜಿತೇಶ್ ಶರ್ಮಾ ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗೋದಿಲ್ಲ, 7 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 154ಕ್ಕೆ 4 ಕಳೆದುಕೊಂಡ RCB Patidar ಅವರಿಂದ ಒಂದು ಫಿನಿಶ್ ನಿರೀಕ್ಷೆ ಮಾಡಿರುತ್ತೆ, ಆದರೆ ಅದು ಕೂಡ ಆಗೋದಿಲ್ಲ. 15 ಬಾಲ್ನಲ್ಲಿ 11 ರನ್ ಗಳಿಸಿ ಪಟಿದಾರ್ ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿ ಯಾರು ಹೊರ್ತಾರೆ ಅಂತ ನೋಡೋದ್ರಲ್ಲಿ ರೊಮಾರಿಯೋ Shepherd ಬೆಂಕಿ ಬಿರುಗಾಳಿ ಥರ ಬಂದರು ಅಂತಲೇ ಹೇಳ್ಬೋದು. ಯಾವ ಕಡೆಯಿಂದ ಬಂದರು ಹಾಗೆ ಬೀಸ್ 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 ಹೋಗಿದ್ರು ಅಂತಲೇ ಹೇಳ್ಬೋದು. ಎಲ್ಲಾನು ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ. ಖಲೀಲ್ ಅಹ್ಮದ್ ಒಂದೇ ಓವರ್ನಲ್ಲಿ ಆಲ್ಮೋಸ್ಟ್ ಧ್ವಂಸ ಧ್ವಂಸ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಸೊ ಒಂದೇ ಓವರ್ನಲ್ಲಿ 32 ಏನೋ ಬಂತು. ಆ ಓವರ್ನಲ್ಲಿ ಸಖತ್ತಾಗಿರೋ ಸ್ಟ್ರೋಕ್ ಪ್ಲೇ ನೋಡೋದಕ್ಕೆ ಸಿಕ್ತು ರೊಮಾರಿಯೋ Shepherd ಅವರಿಂದ. ಸೊ ರೊಮಾರಿಯೋ ಅವರು ಆ ಥರ ಆಡಿಲ್ಲ ಅಂದರೆ ಖಂಡಿತವಾಗ್ಲೂ ಇಷ್ಟೊಂದು ಥ್ರಿಲ್ ಪಂದ್ಯ ಸಿಗ್ತಿರ್ಲಿಲ್ಲ, RCB win ಕೂಡ ಆಗ್ತಾ ಇರಲಿಲ್ಲ. 33 ರನ್ ಬಂತು ಇನ್ಫ್ಯಾಕ್ಟು ಖಲೀಲ್ ಅಹ್ಮದ್ ಅವರ ಓವರ್ನಲ್ಲಿ. 2 3 6, 2 4 6 ಬಂದಿತ್ತು, ಹಾಗೆಯೇ 2 ಬೌಂಡ್ರಿ. ಎಂಥ ಬ್ಯಾಟಿಂಗು! ಕೊನೆ ಓವರ್ನಲ್ಲೂ ಕೂಡ 2 ಬೌಂಡ್ರಿ ಹಾಗೂ 2 ಸಿಕ್ಸನ್ನು ಸಿಡಿಸಿ 14 ಬಾಲ್ನಲ್ಲೇ 53 ರನ್ ಫಿನಿಶ್ ಮಾಡ್ತಾರೆ. 6 ಸಿಕ್ಸ್ ಹಾಗೂ 4 ಬೌಂಡ್ರಿ ಸಹಿತ 14 ಬಾಲ್ನಲ್ಲಿ 53, second fastest 50 in IPL ಆಗುತ್ತೆ ರೊಮಾರಿಯೋ Shepherd ಅವ್ರದ್ದು. 213 ರನ್ಗಳ ಬೃಹತ್ ಮೊತ್ತ ಕಲೆ ಹಾಕೋದಕ್ಕೆ Shepherd ಅವರು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಸ್ ಯೂಶುವಲ್ ಚಿನ್ನಸ್ವಾಮಿಲಿ ಯಾವ ಸ್ಕೋರ್ ಕೂಡ ದೊಡ್ಡ ಥರನೇ ಕಾಣಲ್ಲ. ಸೊ 211 ಆಗಿರೋದು ತುಂಬಾ, 13 ಆಗಿರೋದು ತುಂಬಾ ಖುಷಿ ಕೊಟ್ಟಿರ್ತು. ಯಾಕಂದರೆ ಒಂದು ಹಂತದಲ್ಲಿ 160 ಅಷ್ಟೇ ಇದ್ವಿ. ಸೊ 18 ಓವರ್ನಲ್ಲಿ. ಅದಾದ ಬಳಿಕ ಬಂದಿದ್ದೆ 50+ ರನ್ಸು 2 ಓವರ್ನಲ್ಲಿ. ತುಂಬಾ ಇಂಪಾರ್ಟೆಂಟ್ ಆಯಿತು, ಮ್ಯಾಚ್ ವಿನ್ ಆಗೋದಕ್ಕೂ ಕೂಡ ಸಹಕಾರಿ ಆಯ್ತು ಅಂತ ಹೇಳ್ಬೋದು. ಚೆನ್ನೈಗೂ ಕೂಡ ಒಳ್ಳೆ ಆರಂಭನೇ ಸಿಕ್ತು ಇನ್ಫ್ಯಾಕ್ಟು. ಸೊ ಸ್ಟಾರ್ಟಿಂಗ್ ಒಂದು 2-3 ಓವರ್ ಚಲೋ ಬಂದಿತ್ತು, ಚೆನ್ನಾಗಿ ಬಂದಿತ್ತು RCB ತಂಡಕ್ಕೆ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಭುವನೇಶ್ವರ್ ಕುಮಾರ್ ಅವರಿಂದ ಒಂದು ಎಕ್ಸ್ಪೆನ್ಸಿವ್ ಓವರ್ ಬರುತ್ತೆ. ಸೊ ಆಯುಷ್ ಮಾತ್ರೆ ಅವರು ಸಖತ್ ಇಂಪ್ರೆಸಿವ್ ಆಗಿ ಕಾಣ್ತಾ ಇದ್ದಾರೆ. ಸೊ ಭುವನೇಶ್ವರ್ ಕುಮಾರ್ಗೆ ಬೆಂಡೆತ್ತಿದ್ರು ಅಂತಲೇ ಹೇಳ್ಬೋದು. 5 ಬೌಂಡ್ರಿ ಹಾಗೂ 1 ಸಿಕ್ಸನ್ನು 4ನೇ ಓವರ್ನಲ್ಲಿ ಹೊಡೆಯೋ ಮುಖಾಂತರ ಪ್ರೆಷರ್ ಎಲ್ಲ ರಿಲೀಸ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಭುವಿಗೂ ಕೂಡ 26 ರನ್ ಬಂತು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಈಸಿಯಾಗಿ ಚೇಸನ್ನು ತಗೊಂಡು ಹೋಗ್ತಾರೆ ಅನ್ನುವಷ್ಟರಲ್ಲಿ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದೆ ನಮ್ಮ ಕೃಣಾಲ್ ಪಾಂಡ್ಯ ಅವರು. ಆಲ್ಮೋಸ್ಟ್ ಬ್ರೇಕ್ ಥ್ರೂ ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದು ಎಲ್ಲ ಪಂದ್ಯದಲ್ಲೂ. ಸೊ ಅದೇ ರೀತಿ ಶೇಖ್ ರಶೀದ್ ಅವ್ರನ್ನ ಔಟ್ ಮಾಡೋ ಮುಖಾಂತರ ಬ್ರೇಕ್ ಥ್ರೂನ ತಂದು ಕೊಡ್ತಾರೆ. ಅದ ಬಳಿಕ ಲುಂಗಿ ಎನ್ಗಿಡಿ ಸರ್ಪ್ರೈಸ್ ಎಲಿಮೆಂಟ್ ಅಂತ ಹೇಳ್ಬೋದು ಇವತ್ತಿನ ಪಂದ್ಯದಲ್ಲಿ. ಸೊ ತುಂಬಾನೇ ಇಂಪ್ಯಾಕ್ಟ್ ಮಾಡಿದ್ರು ಇವತ್ತು. ಜೋಶ್ ಹೇಜಲ್ವುಡ್ ಅವರ ಬದಲು ಬಂದಿದ್ರು, ಸಖತ್ತಾಗಿರೋ ಇಂಪ್ಯಾಕ್ಟ್ ಫುಲ್ ಪರ್ಫಾರ್ಮೆನ್ಸ್ ಬಂತು ಲುಂಗಿ ಎನ್ಗಿಡಿ ಅವರಿಂದ. ಸೊ ಸ್ಯಾಮ್ ಕರನ್ ಅವರ ವಿಕೆಟನ್ನು ತೆಗಿತಾರೆ. ಸೊ ಪವರ್ ಪ್ಲೇಯಲ್ಲಿ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಬಂದ ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಾನೆ ಹೇಳ್ಬೋದು ಇದನ್ನ ಆಯುಷ್ ಮಾತ್ರೆ ಮತ್ತು ರವೀಂದ್ರ ಜಡೇಜಾ ಅವರಿಂದ. ರವೀಂದ್ರ ಜಡೇಜಾ ಅವರ ಇವತ್ತು ಇಂಟೆನ್ಷನ್ನೇ ಬೇರೆ ಥರ ಇತ್ತು ಅಂತಲೇ ಹೇಳ್ಬೋದು. ಸೊ ಇಂಟೆಂಟ್ ತೋರಿಸ್ತಾ ಇದ್ರು ಸ್ಟಾರ್ಟಿಂಗಿಂದನೇ, ಮುಂದೆ ಬಂದು ಹೊಡೆಯೋದು ಇಲ್ಲ, ತುಂಬಾನೇ ಚೇಸ್ ಮಾಡೋ ಎಲ್ಲ ಆಲೋಚನೆನೂ ಹಾಕೊಂಡು ಬಂದಿದ್ರು. ಅದೇ ರೀತಿ ಆಡಿದ್ರು ಕೂಡ. ಇನ್ಫ್ಯಾಕ್ಟ್ ಆಯುಷ್ ಮಾತ್ರ ಇನ್ನೊಂದು ಕಡೆ ಸಖತ್ತಾಗಿ ರುಬ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಬೌಂಡ್ರಿ ಸಿಕ್ಸರ್ಗಳನ್ನು ಸುರಿಮಳೆ ಎತ್ತಾ ಇದ್ರು, 200+ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸ್ತಾ ಇದ್ರು. ಎಲ್ಲ ಓವರ್ದಲ್ಲೂ ಕೂಡ 10+ ರನ್ ಟಾರ್ಗೆಟ್ ಮಾಡಿ ಈಸಿಯಾಗಿಯೇ ಪಡ್ಕೊಳ್ತಾ ಇದ್ರು. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಹಾಗೆಯೇ 100+ ಪಾರ್ಟ್ನರ್ಶಿಪ್, ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಈಸಿಯಾಗಿ ಮುಗಿಸ್ತಾರೆ ಅಂತ ಅನಿಸ್ತು ಈ ಒಂದು ಪಾಯಿಂಟ್ನಲ್ಲಿ. ಸೊ 64 ಬಾಲಲ್ಲಿ 114 ರನ್ಗಳ ಈ ಪಾರ್ಟ್ನರ್ಶಿಪ್, ಬೃಹತ್ ಪಾರ್ಟ್ನರ್ಶಿಪ್ಪನ್ನು ಎಂಡ್ ಮಾಡಿದ್ದು ಅಂದರೆ ಲುಂಗಿ ನ್ಗಿಡಿನೇ ಅಂತಲೇ ಹೇಳ್ಬೋದು. ಗೇಮ್ ಚೇಂಜಿಂಗ್ ಓವರ್ ಹಾಕ್ತಾರೆ ಲುಂಗಿ ನ್ಗಿಡಿ. ಒಂದೇ ಓವರ್ನಲ್ಲಿ ಚೆನ್ನಾಗಿ ಆಡ್ತಿದ್ದ ಆಯುಷ್ ಮಾತ್ರೆಯನ್ನು ಔಟ್ ಮಾಡೋದಲ್ದೇ ಬಂದ ಈಗ ಡಿಸ್ಟ್ರಕ್ಟಿವ್ ಬ್ಯಾಟ್ಸ್ಮನ್ ಆಗಿದ್ದ ಡೆವಾಲ್ಡ್ ಬ್ರೇವಿಸ್ ಅವರನ್ನು ಕೂಡ ಅದೇ ಓವರ್ನಲ್ಲಿ ಔಟ್ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ನಿಂದ RCBನ ಮತ್ತೊಮ್ಮೆ ಗೇಮ್ಗೆ ವಾಪಸ್ ತಗೊಂಡು ಬರ್ತಾರೆ. ಇನ್ಫ್ಯಾಕ್ಟ್ ಬ್ರೇವಿಸ್ ಅದನ್ನು ರಿವ್ಯೂ ಮಾಡಿಲ್ಲ, not out ಆಗಿತ್ತು ಅದು ಖಂಡಿತವಾಗ್ಲೂ. ಸೊ ಅದೊಂದು ಅಡ್ವಾಂಟೇಜ್ ಆಯಿತು. ಇಲ್ಲಾಂದರೆ ಅವರು ಸಖತ್ ಪ್ಲೇಯರ್ ಆಗಿರೋದ್ರಿಂದ ಮ್ಯಾಚನ್ನು ಮುಗಿಸ್ತಿದ್ರು, ಆಶ್ಚರ್ಯ ಇರಲಿಲ್ಲ. ಸೊ ಅದಾದ ಬಳಿಕ MS Dhoni ಅವರು ಬರ್ತಾರೆ. ಸೊ ಜಡೇಜಾ ಅವ್ರಿಗೆ ಜಾಸ್ತಿ ಪಾಸಿಬಲ್ ಆಫ್ ಸ್ಟ್ರೈಕ್ಸ್ ಹೋಗುತ್ತೆ. ಸೊ ಅದನ್ನು ಕೂಡ ಯುಟಿಲೈಸ್ ಮಾಡ್ತಾರೆ ಜಡೇಜಾ ಅವರು. ಸೊ ಬೌಂಡ್ರಿ ಸಿಕ್ಸರ್ಗಳು ಫ್ರೀಕ್ವೆಂಟ್ ಆಗಿಯೇ ಬರ್ತಾಯಿತ್ತು. ಹ್ಯಾಟ್ಸ್ ಆಫ್ ಹೇಳಬೇಕು ಅಂದರೆ 18th ಓವರನ್ನು ಸುಯಶ್ ಶರ್ಮಾ ಅವ್ರಿಗೆ ಕೊಡ್ತಾರೆ. ಸೊ ಕೃಣಾಲ್ ಪಾಂಡ್ಯ ಸ್ವಲ್ಪ ನಿಗಲಾಗಿರೋದ್ರಿಂದ ಸ್ವಲ್ಪ ಇದು ಮಾಡಿದರು. ಕೃಣಾಲ್ ಪಾಂಡ್ಯ ಸ್ವಲ್ಪ ಇಂಜೂರ್ ಆಗಿದ್ರು ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಲು ಉಳುಕಿತೇನೋ ಆಗಿತ್ತು. ಸೊ ಅದರಿಂದ ಸುಯಶ್ ಶರ್ಮಾ ಅವ್ರಿಗೆ 18ನೇ ಓವರನ್ನು ಕೊಡ್ತಾರೆ. ಕೇವಲ 6 ರನ್ನನ್ನು ಜಡೇಜಾ ಮತ್ತು ಧೋನಿ ಅವರಿಗೆ ಕೊಡ್ತಾರೆ. ಸೊ ಇಂಪ್ಯಾಕ್ಟ್ಫುಲ್ ಬಾಲಿಂಗ್ ಆಯಿತು ಅಂತಲೇ ಹೇಳ್ಬೋದು ಇಲ್ಲಿ. ಸೊ ಆಲ್ಮೋಸ್ಟ್ ಮ್ಯಾಚನ್ನು ತಂದರು ಇಲ್ಲಿಂದ ಇಲ್ಲಿ ಅಂತಲೇ ಹೇಳ್ಬೋದು. ಸೊ ಸುಯಶ್ ಶರ್ಮಾ ಅವ್ರಿಗೆ ಒಂದು ಲೈಕ್ ಕೊಟ್ಟೆ ಬಿಡಿ, ಖಂಡಿತವಾಗ್ಲೂ ಸಖತ್ತಾಗಿರೋ ಬಾಲಿಂಗ್ ಅಂತಲೇ ಹೇಳ್ಬೋದು. ಇನ್ನು 19ನೇ ಓವರ್ನಲ್ಲಿ ಭುವಿ 14 ರನ್ ನೀಡ್ತಾರೆ. ಸೊ ಕೊನೆಯ ಓವರ್ನಲ್ಲಿ ಮತ್ತೊಮ್ಮೆ 15 ರನ್ ಬೇಕಾಗಿರುತ್ತೆ ಯಶ್ ದಯಾಳ್ ಅವ್ರಿಗೆ ಡಿಪೆಂಡ್ ಮಾಡೋದಕ್ಕೆ. ಮೊದಲ 3 ಬಾಲ್ ಬ್ಯೂಟಿಫುಲ್ ಆಗಿಯೇ ಹಾಕ್ತಾರೆ. ಫಸ್ಟು 2 ಬಾಲ್ ಡಾಟ್ ಆಗಿ ಆಮೇಲೆ MS Dhoni ಅವರ ವಿಕೆಟ್ ಕೂಡ ಪಡಿತಾರೆ. ಸೊ ಅದಾದ ಬಳಿಕ ನೋ ಬಾಲ್ ಹಾಕಿ ಆಲ್ಮೋಸ್ಟ್ ಎಲ್ಲ ಬಾಯಿಗೆ ಬರ್ಸಿದ್ರು ಅಂತಲೇ ಹೇಳ್ಬೋದು. ಸೊ ಆ ಪಾಯಿಂಟ್ನಲ್ಲಿ CSK ಕಡೆ ಮತ್ತೊಮ್ಮೆ ಮ್ಯಾಚ್ ಟರ್ನ್ ಆಯಿತು. 3 ಬಾಲ್ನಲ್ಲಿ 6 ಬೇಕಾಯಿತು, ನೋ ಬಾಲ್ಗೆ 6 ಕೂಡ ಬಂತು. ಸೊ ಅದಾದ ಬಳಿಕ 3 ಬಾಲ್ನಲ್ಲಿ 6ನ್ನು ಡಿಫೆಂಡ್ ಮಾಡ್ತಾರೆ ಯಶ್ ದಯಾಳ್. ಒಂಥರ ಅಬ್ಸಲ್ಯೂಟ್ ಸಿನಿಮಾ ಇತ್ತು ಮ್ಯಾಚ್ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು. 3 ಬಾಲ್ನಲ್ಲಿ ಸಿಂಗಲ್ ಕೊಡ್ತಾರೆ ಲಾಸ್ಟು. ಸೊ ಸಖತ್ತಾಗಿ ಡಿಫೆಂಡ್ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಡಿಫೆಂಡ್ ಮಾಡಿದ್ರು, ಈ ಸಲಿನೂ ಕೂಡ ಇದೇ ರೀತಿ ಡಿಫೆಂಡ್ ಮಾಡಿದ್ದಾರೆ. ಸೊ ಯಶ್ ದಯಾಳ್ ಮತ್ತೊಮ್ಮೆ ವರ್ತನ ಪ್ರೂವ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೊನೆಯ ಓವರ್ನಲ್ಲಿ ಅಬ್ಸಲ್ಯೂಟ್ ಸಿನಿಮಾ ಥರ ಮ್ಯಾಚ್ ಎಂಡ್ ಆಯಿತು. ಸೊ ನಮಗಂತೂ ಖುಷಿ ತಡ್ಕೊಳ್ಳೋಕೆ ಆಗಿಲ್ಲ RCB ಫ್ಯಾನ್ಸ್ಗೆ. ಸೊ ಸಖತ್ತಾಗಿರೋ ಮ್ಯಾಚ್ ನೋಡಿ, ಸಖತ್ತಾಗಿರೋ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಹೋಗ್ಬಿಡಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮ್ಯಾಚ್ ಕುರಿತು ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you, bye bye.